ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಮಾಡಿ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಒಬ್ಬರು ನನಗೆ ಲೂಸ್ ಮೋಷನ್ ಆಗ್ತಾ ಇದೆ, ಯಾವುದು ಇಂಜೆಕ್ಷನ್ ಮಾಡೋದು ಮರಿಗಳಿಗೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ತುಂಬಾ ನಂಬರ್ 1 ಕ್ವಾಲಿಟಿ ಇದೆ ಆ ಇಂಜೆಕ್ಷನ್. ಲೂಸ್ ಮೋಷನ್ ಕಂಟ್ರೋಲ್ ಮಾಡುತ್ತೆ ಆ ಇಂಜೆಕ್ಷನ್. ಯಾವುದನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ಆ ವಿಡಿಯೋದಲ್ಲಿ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದೇ ಅದು ಇಂಜೆಕ್ಷನ್, ಲೂಸ್ ಮೋಷನ್ ಆದ ಮರಿಗಳಿಗೆ ಮಾಡುವಂಥ ಇಂಜೆಕ್ಷನ್. ತುಂಬಾ ನಂಬರ್ 1 ಇಂಜೆಕ್ಷನ್ ಇದು. ಪ್ರತಿಯೊಬ್ಬರು ಇಂಜೆಕ್ಷನ್ ಮಾಡಲೇಬೇಕು ನೋಡಿ ಸ್ನೇಹಿತರೆ. ಲೂಸ್ ಮೋಷನ್ಗೆ ಬರುತ್ತೆ ನೋಡಿ ಸ್ನೇಹಿತರೆ, ಮೇಕೆ, ಕುರಿ ಮತ್ತು ಮರಿಗಳಿಗೆ. ಕುರಿಗೆ ನೋಡಿ ಸ್ನೇಹಿತರೆ, ಇದು 3 ml ಮಾಡ್ಬೋದು. ಹಸು, ಎಮ್ಮೆ ಯಾವುದಕ್ಕಾದ್ರು ಮಾಡ್ಬೋದು. ಅವಕ್ಕೆ ಸೊಪ್ಪು ಯಾವ ಥರ ಇರೋದನ್ನು ಇದ್ರ ಮೇಲೆ ಕೊಟ್ಟಿರ್ತಾರೆ, ನೀವು ನೋಡಿಕೊಂಡು ಇಂಜೆಕ್ಷನ್ ಮಾಡ್ಬೋದು ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಂಜೆಕ್ಷನ್ ತುಂಬಾ ಕಾಸ್ಟ್ಲಿ ಇಂಜೆಕ್ಷನ್ ಆಗಿದೆ. ತುಂಬಾ ಕೆಲಸ ಮಾತ್ರ ಮಾಡುತ್ತೆ ಲೂಸ್ ಮೋಷನ್ ಮಾಡೋ ಮರಿಗಳಿಗೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡೋಂತ ಹೇಳ್ತಾ ಮತ್ತೆ ಮುಂದಿನ ವಿಷಯ. ಓಕೆ ಸ್ನೇಹಿತರೆ, thank you.